ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಹುಡುಗರಿಗೆ ಬಿಸಿಸಿಐ ದೊಡ್ಡ ಮೊತ್ತದ ಬಹುಮಾನವನ್ನ ಈಗಾಗಲೇ ಘೋಷಣೆಯನ್ನ ಮಾಡಿದೆ. ಈ ಪೈಕಿ ಬಹುಮಾನವನ್ನ ಯಾರಿಗೆ ಯಾವ ಮೊತ್ತವನ್ನು ಹಂಚಬೇಕು ಅನ್ನುವ ಕುರಿತಂತೆಯೂ ಕೂಡ ಬಿಸಿಸಿಐ ನಿರ್ಧಾರವನ್ನು ಕೈಗೊಂಡಿದ್ದು, ಕೋಚ್ ರಾಹುಲ್ ದ್ರಾವಿಡ್, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಹೀಗೆ ಹಲವಾರು ಮಂದಿಗೆ ಐದು ಕೋಟಿ, ಮತ್ತೆ ಕೆಲವರಿಗೆ ಎರಡೂವರೆ ಕೋಟಿ, ಇನ್ನು ಕೆಲವರಿಗೆ ಎರಡು ಕೋಟಿ, ಕೊನೆಯದಾಗಿ ಒಂದು ಕೋಟಿ ರೂಪಾಯಿಯನ್ನು ಕೂಡ ಕೊಡುವುದಕ್ಕೆ ಬಿಸಿಸಿಐ ನಿರ್ಧಾರವನ್ನು ಮಾಡಿದೆ. ಯಾವಾಗ ಈ ಬಹುಮಾನದ ವಿಷಯ ಹೊರಗೆ ಬಿತ್ತೋ, ಹೃದಯವಂತ ಟೀಮ್ ಇಂಡಿಯಾದ ಮಹಾಗೋಡೆ ಎಂದೇ ಕರೆಸಿಕೊಂಡಿರುವ ರಾಹುಲ್ ದ್ರಾವಿಡ್ ಅವರೊಂದು ಅಚ್ಚರಿಯ ತೀರ್ಮಾನವನ್ನು ಪ್ರಕಟಿಸಿದ್ದಾರೆ. ಬಿಸಿಸಿಐಯಿಂದ ಯಾವಾಗ ಐದು ಕೋಟಿಯ ಬಹುಮಾನದ ಆಫರ್ ಬಂತೋ, ಬೇಡ, ನನಗೆ ಐದು ಕೋಟಿ ಎಲ್ಲ ಬೇಕಾಗಿಲ್ಲ, ನನಗೆ ನಿಮ್ಮ ಕಡೆಯಿಂದ ಎರಡೂವರೆ ಕೋಟಿ ರೂಪಾಯಿಯ ಬಹುಮಾನ ಸಾಕು ಅಂದಿದ್ದಾರೆ. ಅಂದ ಹಾಗೆ ರಾಹುಲ್ ದ್ರಾವಿಡ್ ಅವರು ಮಾಡಿರುವ ಮನವಿಗೆ ಇದೀಗ ಬಿಸಿಸಿಐ ಕೂಡ ಒಪ್ಪಿಕೊಂಡಿದ್ದು, ಐದು ಕೋಟಿಯಲ್ಲ, ನಿಮಗೆ ಎರಡೂವರೆ ಕೋಟಿಯೇ ಬಹುಮಾನವನ್ನು ನೀಡುವುದಾಗಿ ಭರವಸೆಯನ್ನು ಕೊಟ್ಟಿದೆ. ಅರೆ, ಐದು ಕೋಟಿ ಬಂದ್ರೆ ಕಡಿಮೆಯಾಯಿತು ಅನ್ನುವ ಕಾಲದಲ್ಲಿ ಎರಡೂವರೆ ಕೋಟಿ ಸಾಕು ಅಂತ ಈ ಮಹಾಗೋಡೆ ಹೇಳಿದ್ದಾದರೂ ಯಾಕೆ? ಅದೇ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರ. ರಾಹುಲ್ ದ್ರಾವಿಡ್ ಅವರ ನಿರ್ಧಾರಕ್ಕೆ ಕಾರಣ ಕೂಡ ಉಂಟು. ಕೋಚ್ ಆಗಿ ಟೀಮ್ ಇಂಡಿಯಾ ಸೇರಿದ ದಿನದಿಂದ ದ್ರಾವಿಡ್ ಭಾರತ ತಂಡದ ಪ್ರತಿ ಸಿಬ್ಬಂದಿಯನ್ನ ಸಮಾನವಾಗಿ ಕಂಡವರು. ಯಾರಿಗೂ ತಾರತಮ್ಯ ಮಾಡದೆ ಎಲ್ಲರನ್ನ ಒಂದೇ ರೀತಿ ಕಂಡು ಮೆಚ್ಚುಗೆಯನ್ನ ಗಳಿಸಿದ್ರು. ನಡೆ ನುಡಿಯಿಂದ ತಂಡದಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ಜಪಿಸಿದ್ದ ದ್ರಾವಿಡ್ ತಂಡದ ಪ್ರತಿಯೊಬ್ಬರಿಗೂ ಕೂಡ ಅಚ್ಚುಮೆಚ್ಚು ಅನಿಸಿಕೊಂಡಿದ್ರು. ವಿಷಯ ಏನಪ್ಪಾ ಅಂದ್ರೆ, ಯಾವಾಗ ಬಿಸಿಸಿಐ ಟಿ ಟ್ವೆಂಟಿ ಗೆದ್ದ ತಂಡಕ್ಕೆ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಹುಮಾನವನ್ನು ಘೋಷಿಸಿತೋ, ಈ ಪೈಕಿ ಹದಿನೈದು ಆಟಗಾರರಿಗೆ ತಲಾ ಐದು ಕೋಟಿ ರೂಪಾಯಿ ನೀಡೋದಾಗಿ ಬಿಸಿಸಿಐ ಹೇಳಿತು. ಜೊತೆಗೆ ಮುಖ್ಯ ಕೋಚ್ ದ್ರಾವಿಡ್ ಅವರಿಗೂ ಕೂಡ ಐದು ಕೋಟಿ ಸಿಗಲಿದೆ ಎಂದು ಹೇಳಲಾಗಿತ್ತು. ಉಳಿದಂತೆ ಬೌಲಿಂಗ್, ಬ್ಯಾಟಿಂಗ್ ಮತ್ತು ಫೀಲ್ಡಿಂಗ್ ಕೋಚ್ ಸೇರಿ ಇತರ ಕೋಚ್ಗೆ ತಲಾ ಎರಡೂವರೆ ಕೋಟಿ ರೂಪಾಯಿ ನೀಡೋದಾಗಿ ಹೇಳಿತ್ತು. ಇದು ದ್ರಾವಿಡ್ ಅವರಿಗೆ ಟ್ರಿಕ್ ಆಗಿದೆ. ಹೌದು, batting coach, bowling coach, fielding coach ಅವರಿಗೆಲ್ಲ ನೀವು ಎರಡೂವರೆ ಕೋಟಿ ಕೊಡೋದಾದ್ರೆ ನನಗೂ ಕೂಡ ಎರಡೂವರೆ ಕೋಟಿ ಕೊಟ್ಟರೆ ಸಾಕು. ಮುಖ್ಯ ಕೋಚ್ ಅನಿಸಿಕೊಂಡ ಕಾರಣಕ್ಕಾಗಿ ನನಗೆ ನೀವು ಐದು ಕೋಟಿ ಕೊಡಬೇಕಾಗಿಲ್ಲ. ಬದಲಾಗಿ ಎಲ್ಲ ಕೋಚ್ಗಳಿಗೂ ಕೂಡ ಸಮಾನವಾಗಿ ಬಹುಮಾನ ಹಂಚಿಕೆಯಾಗಲಿ ಅಂದಿದ್ದಾರೆ. ಹಾಗಂತ ದ್ರಾವಿಡ್ ಅವರು ಈ ರೀತಿಯ ನಿರ್ಧಾರ ಕೈಗೊಳ್ಳುತ್ತಿರುವುದು ಇದು ಮೊದಲೇನಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಅಂಡರ್ ನೈನ್ಟೀನ್ ವಿಶ್ವಕಪ್ನಲ್ಲಿ ಭಾರತ ವಿಶ್ವಕಪ್ ಅನ್ನ ಎತ್ತಿ ಹಿಡಿದಿತ್ತು. ಈ ವೇಳೆ ದ್ರಾವಿಡ್ ಅವರಿಗೆ ಬಿಸಿಸಿಐ ಐವತ್ತು ಲಕ್ಷ ರೂಪಾಯಿ ಬಹುಮಾನ ನೀಡುವುದಾಗಿ ಹೇಳಿತ್ತು. ಇತರ ಕೋಚುಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ನೀಡುವುದಾಗಿ ಆಗ ಬಿಸಿಸಿಐ ಹೇಳಿತ್ತು. ಆಗ್ಲೂ ಕೂಡ ಇಂತಹುದೇ ನಿರ್ಧಾರವನ್ನು ಕೈಗೊಂಡಿದ್ದ ರಾಹುಲ್ ದ್ರಾವಿಡ್ ಅವರು ಉಳಿದ ಕೋಚುಗಳಿಗೆ ನೀವು ಏನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದೀರೋ ಅದೇ ರೀತಿಯಲ್ಲಿ ನನಗೆ ಮಾತ್ರ ಅದೇ ರೀತಿಯಲ್ಲಿ ನನಗೂ ಐವತ್ತು ಲಕ್ಷ ರೂಪಾಯಿ ಕೊಡೋದು ಬೇಡ, ಬದಲಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಕೊಟ್ಟರೆ ಸಾಕು ಅಂದಿದ್ರು. ಅದಕ್ಕೂ ಕೂಡ ಬಿ ಸಿ ಸಿ ಐ ಸೈ ಅಂದಿತ್ತು. ದ್ರಾವಿಡ್ ಅವರ ಮನವಿಯಂತೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಮಾತ್ರ ನೀಡಲಾಗಿತ್ತು.